ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ Shivamogga ನಗರ ಮಹಿಳಾ ಮೋರ್ಚಾ ವತಿಯಿಂದ ಬಂಟರ ಭವನ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಬಿಜೆಪಿ Shivamogga ನಗರ ಮಂಡಲ ವ್ಯಾಪ್ತಿಯ ಛತ್ರಪತಿ ಶಿವಾಜಿ ಹಾಗೂ ರಾಣಾ ಪ್ರತಾಪ ಸಿಂಹ ಮಹಾಶಕ್ತಿ ಕೇಂದ್ರದ ಮಹಿಳಾ ಸಮಾವೇಶವನ್ನ Shivamogga ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಚನ್ನಬಸಪ್ಪ, ಪ್ರಮುಖರಾದ ಭಾನುಪ್ರಕಾಶ್, ಗಾಯತ್ರಿ ಮಲ್ಲಪ್ಪ, ಮೋಹನ್ ರೆಡ್ಡಿ, ಸುರೇಖಾ ಮುರಳೀಧರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನಗರ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದಂತಹ ರಶ್ಮಿ ಶ್ರೀನಿವಾಸ್ ಅವರು ನಡೆಸಿಕೊಡಬೇಕಾಗಿ.
ಹಾಗಾಗಿ ನರೇಂದ್ರ ಮೋದಿಜಿಯವರು ಕೂಡ ಅಷ್ಟೇ, ರಷ್ಯಾ ಮತ್ತೆ ಉಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇತ್ತು. ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಲ್ಲಿಗೆ ಓದ್ಲಿಕ್ಕೆ ಅಂತ ಹೋಗಿದ್ರು. ಈ ಸಮಾರಂಭದ ಕೇಂದ್ರ ಬಿಂದುಗಳಾದಂತಹ ಹೇಳಿ, ಮತ್ತೊಮ್ಮೆ, ಮಗದೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧನ್ಯವಾದಗಳು. ಜಾಗದಲ್ಲಿ ನಮ್ಮ Shivamogga ಮಲೆನಾಡಿನ ಭಾಗದಲ್ಲಿ ಒಂದು ವಿಮಾನ ಹಾರಾಟವನ್ನು ನೀವು ತಂದುಕೊಟ್ರು ಅಂತಂದ್ರೆ ರಾಘಣ್ಣವರು ಮಾತ್ರ. ಪರಿಸ್ಥಿತಿಯನ್ನು ತಂದಿದ್ರು ನಮ್ಮ ನರೇಂದ್ರ ಮೋದಿಜಿಯವರಿಗೆ. ಹಾಗಾಗಿ ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡಬೇಕು, ಮೋದಿ ಅವರನ್ನ ನಾವು ಗೆಲ್ಲಿಸ್ಬೇಕು. ಹಾಗೆ ಕೂಡ Shivamogga ನಗರ ಈಗ ರಕ್ತಪಾತ ನಡೀತಾ ಇದೆ, ಕೊಲೆ ಆಗ್ತಾ ಇದೆ. ಆದ್ರೆ ನನ್ನ ಮಗ ಅಲ್ಲೆಲ್ಲ ಎಷ್ಟೋ ಜನ ಸತ್ತೋದ್ರು ಅಂತ ಹೇಳ್ತಾ ಇದ್ರು. ಆದ್ರೆ ಆ ಟೈಮಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಗಂಡು ಮಕ್ಕಳನ್ನ ವಾಪಸ್ ಎಜುಕೇಶನ್ ಮಾಡ್ಬೋದಾ, ಅಥವಾ ಅವಳು ಅವಳೇನಾದ್ರೂ ಮುಂದಿನ ಏನಾದ್ರು ಒಂದು ದಿಟ್ಟ.
ಎಲ್ರಿಗೂ ನಮಸ್ಕಾರ. ವಿಶ್ವನಾಥ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೇನೆ.